Welcome back to our YouTube channel. So ಇವತ್ತು ಏನು ಮಾಡ್ತಾ ಇದೀವಮ್ಮ?
ಗೋಧಿ ಹಿಟ್ಟಿಂದ ಮಸಾಲೆ ರೊಟ್ಟಿ ಮಾಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಅರ್ಧ ಕೆಜಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 50 ಗ್ರಾಮ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್, ಎರಡು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ಗೋಧಿ ಹಿಟ್ಟು ಮತ್ತು ಇದು ಅಕ್ಕಿ ಹಿಟ್ಟು, ಮತ್ತು ಇದು ಕ್ಯಾರೆಟು, ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದಕ್ಕೆ ಹಾಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ನೀರು ಹಾಕ್ದಿರಾನೆ ಫಸ್ಟ್ ಮಿಕ್ಸ್ ಮಾಡ್ಕೊಬಿಡ್ಬೇಕಾ?
ಹೌದು, ಹೌದು, ಚೆನ್ನಾಗಿ ಕಲ್ಸ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹದವಾಗಿ ಕಲ್ಸ್ಕೊಳ್ಳೋಣ.
ಫುಲ್ಲು ತೆಳ್ಳ ಕಲಿಸ್ಬೇಕಾ ಇಲ್ಲ ಚಪಾತಿ ಇಡ್ತಾರನ?
ಇಲ್ಲ ಇಲ್ಲ, ಚಪಾತಿ ಹಿಟ್ಟಲ್ಲ, ಒಂದು ಸ್ವಲ್ಪ ತೆಳ್ಳಕ್ಕೆ ಈ ಥರ ತಟ್ಟಕ್ಕೆ ಬರ್ಬೇಕು ಹದವಾಗಿ, ಅಷ್ಟು ಕಲ್ಸ್ಕೊಳ್ಳೋಣ. ಚಪಾತಿ ಹಿಟ್ಕಿಂತ ಇನ್ನು ಸ್ವಲ್ಪ ತೆಳ್ಳಕ್ಕೆ. ಇಷ್ಟು ತೆಳ್ಳಕ್ಕಿದೆ ಇದು. ಇನ್ನೊಂದು ಸ್ವಲ್ಪ ತೆಳ್ಳಕ್ಕೆ ಕಲ್ಸ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಎಷ್ಟು ಸಾಕು ನೋಡಿ, ಹಿಂಗೆ ಬರ್ಬೇಕು. ಹಿಂಗೆ ಇಷ್ಟು ತೆಳ್ಳಕ್ಕಿದ್ರೆ ಸಾಕು.
ಬೆಣ್ಣೆ ಥರ
ಎಷ್ಟು ತೆಳ್ಳಕ್ಕಿದ್ರೆ ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ಒಂದ್ 2 ನಿಮಿಷ ನೆನೆಯಕ್ ಬಿಡೋಣ. ಇದು ಒಂದ್ 2 ನಿಮಿಷ ನೆನೆಯಕ್ ಬಿಡೋಣ. ಈಗ ಸ್ಟವ್ ಹಚ್ಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ನೋಡಿ, ಈರುಳ್ಳಿ ತಗೊಂಡಿದ್ದೀನಿ, ಅರ್ಧ ಕಟ್ ಮಾಡ್ಬಿಟ್ಟು ಈ ತರ ಎಣ್ಣೆ ಹಚ್ಕೊಂಡು ಈ ತರ ತವಕ್ಕೆ ಈ ತರ ಹಚ್ಕೋಬೋದು.
ಸ್ಕ್ರಬ್ ಮಾಡೋದಕ್ಕೆ.
ನೀಟ್, ಹೌದು, ಚೆನ್ನಾಗೂ ಬರುತ್ತೆ. ರೊಟ್ಟಿ ಆಗ್ಲಿ ದೋಸೆ ಆಗ್ಲಿ ಈರುಳ್ಳಿಯಿಂದ ಹಚ್ಚಿದ್ರೆ ಚೆನ್ನಾಗಿರುತ್ತೆ, ಕೈ ಸುಡಲ್ಲ, ಮತ್ತೆ ಚೆನ್ನಾಗೂ ಬರುತ್ತೆ. ನೋಡಿ, ಈಗ ಹೆಂಚ್ ಕಾಯ್ದಿದೆ. ಈಗ ರೊಟ್ಟಿ ಹಾಕೊಳ್ಳೋಣ. ನೋಡಿ, ಎಷ್ಟಪ್ಪ ಉಂಡೆ ಮಾಡ್ಕೊಂಡು ಈ ತರ ಹಾಕೊಳ್ಳೋಣ. ಈ ತರ ನೀರಲ್ಲಿ ಕೈ ಹಚ್ಕೊಂಡು ಹಿಂಗೆ ತೆಳ್ಳಗೆ ತಟ್ಕೊಳ್ಳೋಣ ಇದನ್ನ. ಈ ತರ ಕೈಯಲ್ಲೇನೆ ತೆಳ್ಳಗೆ ತಟ್ಕೋಬೇಕು.
ನೋಡಿ ಆಯ್ತು, ಈಗ ತೆಳ್ಳಗೆ ತಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ ಬೇಯೋಕ್ಕೆ ಮೇಲೆ. ಇವಾಗ ಇದನ್ನ ಬೇಯಕ್ಕೆ ಬಿಡೋಣ ಒಂದು 5 ನಿಮಿಷ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಡಿ, ಒಂದು 2 ನಿಮಿಷ ಹಬೆ ಒಳಗಡೆ ಚೆನ್ನಾಗಿ ಬೇಯುತ್ತೆ ಬೇಗ. ನೋಡಿ ಈ ಕಡೆ ಚೆನ್ನಾಗಿ ಬೆಂದಿದೆ. ಈ ಥರ ಪ್ಲೇಟ್ ಮುಚ್ಚಿದ್ರೆ ಹಬೆ ಒಳಗಡೆ ಬೇಗ ಬೇಯುತ್ತೆ. ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ನೋಡಿ ಈ ಕಡೆನೂ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಸುತ್ತ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಬೆಂದಿದೆ ಇದು. ಗೋಧಿ ಹಿಟ್ಟಿನ ರೊಟ್ಟಿ ರೆಡಿ ಆಯಿತು. ನೋಡಿ ಇದಕ್ಕೆ ಸಾಂಬಾರಾದ್ರೂ ಸರಿನೇ, ಇಲ್ಲಾಂದ್ರೆ ಚಟ್ನಿ ಆದ್ರೂ ಚೆನ್ನಾಗಿರುತ್ತೆ.